ನವರಾತ್ರಿ ಹಬ್ಬದ ಎಂಟನೇ ದಿನದಂದು ದುರ್ಗಾದೇವಿಯ ಶಾಂತ ರೂಪವಾದ ಮಹಾಗೌರಿಯನ್ನು ಪೂಜಿಸಲಾಗುತ್ತದೆ. ಅಶ್ವಿನ್ ಶುಕ್ಲ ಅಷ್ಟಮಿ ತಿಥಿಯನ್ನು ಧಾರ್ಮಿಕ ಗ್ರಂಥಗಳಲ್ಲಿ ಬಹಳ ಮುಖ್ಯವೆಂದು ಪರಿಗಣಿಸಲಾಗುತ್ತದೆ. ಶಾರದೀಯ ನವರಾತ್ರಿಯಲ್ಲಿ ದುರ್ಗಾ ಪೂಜೆಯ ಸಮಯದಲ್ಲಿ ಅಷ್ಟಮಿ ಪೂಜೆಗೆ ವಿಶೇಷ ಮಹತ್ವವಿದೆ. ನವರಾತ್ರಿ ಎಂಟನೇ ದಿನವೇ ದುರ್ಗಾಷ್ಟಮಿ. ಈ ದಿನದಂದು ದುರ್ಗಾದೇವಿಯ ಎಂಟನೇ ರೂಪವಾದ ಮಹಾಗೌರಿ ರೂಪವನ್ನು ಪೂಜಿಸಲಾಗುತ್ತದೆ. ಶಾರದೀಯ ನವರಾತ್ರಿ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರಂದು ಆಚರಿಸಲಾಗುತ್ತದೆ. ಈ ದಿನ ಕನ್ಯಾ ಪೂಜೆಯನ್ನು ಸಹ ನಡೆಸಲಾಗುತ್ತದೆ. ಮಹಾಗೌರಿಯ ಪೂಜಾ ವಿಧಾನ, ಮಹತ್ವ, ಶುಭ ಮುಹೂರ್ತ, ಮಂತ್ರಗಳು ಇವೆಲ್ಲವನ್ನು ತಿಳಿದುಕೊಳ್ಳೋಣ ಬನ್ನಿ. ದುರ್ಗಾದೇವಿಯನ್ನು ನೋಡಲು ಭಯಾನಕವಾಗಿದ್ದು ಆಕೆಯು ಮಹಾಗೌರಿ ರೂಪ ಅತ್ಯಂತ ಸುಂದರ ಮತ್ತು ಸೌಮ್ಯವಾಗಿರುತ್ತದೆ. ಮಹಾಗೌರಿಯು ಸುಂದರವಾದ ಮೈಬಣ್ಣವನ್ನು ಹೊಂದಿದ್ದು ಮುದ್ದಾದ ಮುಖವನ್ನು ಹೊಂದಿರುತ್ತಾಳೆ. ನಾಲ್ಕು ಕೈಗಳನ್ನು ಹೊಂದಿರುವ ಮಹಾಗೌರಿ ಯಾವಾಗಲೂ ಗೂಳಿಯ ಮೇಲೆ ಸವಾರಿ ಮಾಡುತ್ತಾಳೆ. ಆಕೆಯ ಮೇಲಿನ ಬಲಗೈ ಅಭಯ ಮುದ್ರೆಯಲ್ಲಿದ್ದರೆ ಆಕೆಯ ಕೆಳಗಿನ ಕೈಯಲ್ಲಿ ತ್ರಿಶೂಲವನ್ನು ಹಿಡಿದಿರುತ್ತಾಳೆ. ಮೇಲಿನ ಎಡಗೈ ಡಮರುಗವನ್ನು ಹಿಡಿದಿದ್ದರೆ ಮತ್ತು ಕೆಳಗಿನ ಕೈ ವರಮುದ್ರೆಯಲ್ಲಿದೆ. ಆಕೆಯ ವಾಹನ ವೃಷಭ. ಆದ್ದರಿಂದಲೇ ತಾಯಿಯ ಈ ರೂಪವನ್ನು ವೃಷಭಾರೂಢ ಎಂದೂ ಸಹ ಕರೆಯುತ್ತಾರೆ. ಸ್ವಭಾವತಃ ಈಕೆ ಶಾಂತರೂಪಳು. ಮಹಾಗೌರಿಯು ಆಭರಣಗಳು ಮತ್ತು ಬಟ್ಟೆಗಳು ಸಹ ಬಿಳಿ ಬಣ್ಣದಲ್ಲಿರುತ್ತದೆ. ಆದ್ದರಿಂದಲೇ ಈಕೆಯನ್ನು ಶ್ವೇತಾಂಬರ ಸಹ ಎಂದು ಕರೆಯುತ್ತಾರೆ. ಮಹಾಗೌರಿಯನ್ನು ಪೂಜಿಸುವುದರಿಂದ ದಾಂಪತ್ಯದಲ್ಲಿನ ಸಮಸ್ಯೆಗಳು ಪರಿಹಾರವಾಗುತ್ತವೆ. ತಾಯಿಯ ಕೃಪೆಯಿಂದ ಬಯಸಿದ ಜೀವನ ಸಂಗಾತಿ ಪ್ರಾಪ್ತವಾಗುತ್ತದೆ. ಮಾತೆ ಮಹಾಗೌರಿಯನ್ನು ಪೂಜಿಸುವುದರಿಂದ ತೊಂದರೆಗಳು ದೂರವಾಗುತ್ತದೆ ಮತ್ತು ಪಾಪಗಳಿಂದ ಮುಕ್ತಿ ಸಿಗುತ್ತದೆ. ಸಂತೋಷ ಮತ್ತು ಸಮೃದ್ಧಿಯ ಜೊತೆಗೆ ಒಬ್ಬ ವ್ಯಕ್ತಿಯು ಅದೃಷ್ಟವನ್ನು ಸಹ ಪಡೆಯುತ್ತಾನೆ. ಮಹಾಗೌರಿಯ ಮಂತ್ರವೆಂದರೆ ಯಾದೇವಿ ಸರ್ವಭೂತೇಷು ಮಾ ಗೌರಿ ರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ.
ಮಹಾಗೌರಿಗೆ ಸಂಬಂಧಿಸಿದಂತೆ ಎರಡು ಪೌರಾಣಿಕ ಕಥೆಗಳಿವೆ. ಮೊದಲ ದಂತಕಥೆಯ ಪ್ರಕಾರ ಪರ್ವತ ರಾಜನ ಮಗಳಾದ ಪಾರ್ವತೀ ದೇವಿಯು ಶಿವನನ್ನು ತನ್ನ ಪತಿಗಾಗಿ ಪಡೆಯಲು ತೀವ್ರ ತಪಸ್ಸು ಮಾಡಿದಳು. ತಪಸ್ಸು ಮಾಡುವಾಗ ತಾಯಿಯು ಸಾವಿರಾರು ವರ್ಷಗಳಿಂದ ಉಪವಾಸ ಮಾಡುತ್ತಿದ್ದಳು. ಇದರಿಂದಾಗಿ ತಾಯಿಯ ದೇಹವು ಕಪ್ಪು ಬಣ್ಣಕ್ಕೆ ತಿರುಗಿತು. ತಾಯಿ ಪಾರ್ವತಿಯು ಕಠಿಣ ತಪಸ್ಸಿಗೆ ಒಲಿದ ಶಿವನು ಆಕೆಯನ್ನು ತನ್ನ ಹೆಂಡತಿಯಾಗಿ ಸ್ವೀಕರಿಸಿದನು ಮತ್ತು ತಾಯಿಯ ದೇಹವನ್ನು ಗಂಗಾ ನದಿಯ ಪವಿತ್ರ ನೀರಿನಿಂದ ತೊಳೆದು ಅವಳನ್ನು ಅತ್ಯಂತ ಪ್ರಕಾಶಮಾನವಾಗಿ ಮಾಡಿದನು. ಅಂದಿನಿಂದ ಆಕೆಯನ್ನು ಮಹಾಗೌರಿ ಎಂದು ಕರೆಯಲಾಗುತ್ತದೆ. ಇನ್ನು ಎರಡನೇ ಪ್ರಕಾರ, ದುರ್ಗಾದೇವಿಯು ಕಾಳರಾತ್ರಿಯ ಸ್ವರೂಪದಲ್ಲಿ ಎಲ್ಲ ರಾಕ್ಷಸರನ್ನು ಕೊಂದ ನಂತರ ಆಕೆಯ ಕೋಪದಿಂದ ಮೈಬಣ್ಣವು ಕಪ್ಪು ಬಣ್ಣಕ್ಕೆ ತಿರುಗಿಯಿತು. ಆಕೆ ತನ್ನ ಮೈಬಣ್ಣವನ್ನು ಮರಳಿ ಪಡೆಯಲು ಬ್ರಹ್ಮದೇವನನ್ನು ಪೂಜಿಸುತ್ತಾಳೆ. ಪೂಜೆಯಿಂದ ಸಂತುಷ್ಟನಾದ ಬ್ರಹ್ಮದೇವನು ಮಾನಸ ಸರೋವರದಲ್ಲಿ ಸ್ನಾನ ಮಾಡಲು ಸಲಹೆ ನೀಡುತ್ತಾನೆ. ಬ್ರಹ್ಮದೇವನು ಹೇಳಿದಂತೆ ತಾಯಿ ಮಾನಸ ಸರೋವರದಲ್ಲಿ ಸ್ನಾನ ಮಾಡುವ ಮೂಲಕ ತನ್ನ ಮೈಬಣ್ಣವನ್ನು ಮರಳಿ ಪಡೆಯುತ್ತಾಳೆ. ಇನ್ನು ನವರಾತ್ರಿಯ ಎಂಟನೇ ದಿನ ಸೋಮವಾರ ಮಹಾ ಅಷ್ಟಮಿ ಇರುತ್ತದೆ. ಈ ದಿನ ಪಾರ್ವತೀ ದೇವಿಯನ್ನು ಪೂಜಿಸಲಾಗುತ್ತದೆ. ಇದಾಗಿತ್ತು ಇವತ್ತಿನ ನವರಾತ್ರಿಯ ಎಂಟನೇ ದಿನದ ವಿಶೇಷತೆಗಳು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡುವುದರ ಮೂಲಕ ತಿಳಿಸಿ. ಧನ್ಯವಾದಗಳು. Thank you all.